Modi 3.0 Narendra Modi ಅವರು ಜೂನ್ 8ನೇ ತಾರೀಕು ಅಂದ್ರೆ ಶನಿವಾರ ಪ್ರಮಾಣ ವಚನ ಸ್ವೀಕಾರವನ್ನ ಮಾಡಲಿದ್ದಾರೆ. ಮಿತ್ರ ಪಕ್ಷಗಳ ನಾಯಕರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಂತ ಸಾಧ್ಯತೆ ಇದೆ. Narendra Modi ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಟಿಡಿಪಿಯಿಂದ ಮೂವರು ಕೇಂದ್ರ ಸಚಿವ ಸಂಪುಟಕ್ಕೆ ಅವತ್ತೇ ಪದಗ್ರಹಣ ಆಗುವಂತ ಸಾಧ್ಯತೆ ಇರುವಂತದ್ದು. ಅದರ ಜೊತೆಗೆ ಜೆಡಿಯುನಿಂದ 2ರಿಂದ 3 ಮಂದಿ ಸಚಿವರಾಗಿ ಪದಗ್ರಹಣ ಆಗುವಂತ ಸಾಧ್ಯತೆ ಇದೆ. HD ಕುಮಾರಸ್ವಾಮಿಗೂ ಕೂಡ ಮಂತ್ರಿ ಭಾಗ್ಯ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಎಲ್ಜೆಪಿಯಿಂದ ಚಿರಾಗ್ ಪಾಸ್ವಾನ್ ಸಂಪುಟಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ. ಶಿವಸೇನೆಯ ಶಿಂದೆ ಬಣ, ಈಗ ಮುಖ್ಯಮಂತ್ರಿ ಇದ್ದಾರಲ್ಲ ಏಕನಾಥ್ ಶಿಂದೆ ಅವರ ಬಣದವರು ಒಬ್ಬರಿಗೆ ಸಚಿವ ಸ್ಥಾನ ಕೊಡುವಂತ ಸಾಧ್ಯತೆ ಇದೆ. ಇದನ್ನ ಹೊರತುಪಡಿಸಿ ರಾಜ್ಯ ಖಾತೆ ಸಚಿವರು ಪದಗ್ರಹಣ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಕಾದ್ ನೋಡ್ಬೇಕು ಏನೇನಾಗುತ್ತೆ ಅಂತ. Because ಈಗ ಪೂರ್ಣ ಬಹುಮತದ ಬಿಜೆಪಿ ನೇತೃತ್ವದ NDA ಸರ್ಕಾರ ಅಲ್ಲ, ಈಗ ಮೈತ್ರಿ ಸರ್ಕಾರ ಇರುವಂತ ಕಾರಣಕ್ಕೋಸ್ಕರ ಈ ಮುಂಚೆ ಎಲ್ಲ ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ನೇತೃತ್ವದ ಸರ್ಕಾರ 10 ವರ್ಷ ಆಡಳಿತ ಮಾಡಿದಂತ ಸಂದರ್ಭದಲ್ಲಿ ಎಲ್ಲಾ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಸ್ಥಾನಗಳನ್ನ ತಮ್ಮಲ್ಲೇ ಇಟ್ಕೊಂಡಿದ್ರು. ಉಳಿದಂತ ರಾಜ್ಯ ಖಾತೆಗಳನ್ನ ಬೇರೆ ಉಳಿದಂತ ಅಂಗಪಕ್ಷಗಳಿಗೆ ನೀಡಲಾಗ್ತಾ ಇತ್ತು. ಬಟ್ ಈಗ ಆ ರೀತಿಯಾಗಿಲ್ಲ, ಕಂಪ್ಲೀಟ್ ಆಗಿ ಆ ಸನ್ನಿವೇಶ ಬದಲಾಗಿದೆ. ನಮ್ಮ ಮೋದಿ ಪ್ರಮಾಣ ವಚನಕ್ಕೆ ವಿದೇಶಿ ಗಣ್ಯರಿಗೆ ಆಹ್ವಾನವನ್ನ ನೀಡಲಾಗಿದೆ. ಭೂತಾನ್ ರಾಜ ಜಿಗ್ಮೆ ಕೇಸರ್ಗೆ ಆಹ್ವಾನವನ್ನ ನೀಡಲಾಗಿರುವಂತದ್ದು. ಶ್ರೀಲಂಕಾ ಅಧ್ಯಕ್ಷ ರಾನಿಲ್ ವಿಕ್ರಮಸಿಂಘೆ ಅವರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿದೆ. ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರಿಗೂ ಕೂಡ ಆಹ್ವಾನವನ್ನ ಕೊಡಲಾಗಿದೆ. ನೇಪಾಳದ ಪ್ರಧಾನಿ ಪುಷ್ಪ ಕಮಲ್ ದಹಲ್ ಅವರು ಕೂಡ ಬರುವಂತ ಸಾಧ್ಯತೆ ಇದೆ. ಮಾರಿಷಸ್ ಪ್ರಧಾನಿ ಪ್ರವಿಂದ್ ಕುಮಾರ್ ಜುಗ್ನಾಥ್ಗೆ ಆಹ್ವಾನವನ್ನ ಕೊಡಲಾಗಿದೆ. Narendra Modi ಅವರು ಮೂರನೇ ಬಾರಿಗೆ ಭಾರತದ ಪ್ರಧಾನಿ ಆಗ್ತಾ ಇರುವಂತ ಈ ಸಂದರ್ಭದಲ್ಲಿ ಪ್ರಮುಖ ದೇಶಗಳ ನಾಯಕರುಗಳು ಕೂಡ, ಪ್ರಧಾನಮಂತ್ರಿಗಳು, ಅಧ್ಯಕ್ಷರು ಭಾಗಿಯಾಗುವಂತ ಸಾಧ್ಯತೆ ದಟ್ಟವಾಗ್ತಾ ಇರುವಂಥದ್ದು. ಇದು ಕೂಡ ರೆಕಾರ್ಡ್ ಬ್ರೇಕಿಂಗ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. Because ಸತತವಾಗಿ ಜವಾಹರಲಾಲ್ ನೆಹರು ಅವರನ್ನ ಬಿಟ್ರೆ ದೇಶದಲ್ಲಿ ಹ್ಯಾಟ್ರಿಕ್ ಆಗಿ ಪ್ರಧಾನಮಂತ್ರಿ ಆಗ್ತಾ ಇರುವಂಥದ್ದು Narendra Modi ಅವರು. ನೆಹರು ಅವ್ರನ್ನ ಬಿಟ್ರೆ Narendra Modi ಅವರಿಗೆ ಆ ಕೀರ್ತಿ ಸಲ್ತಾ ಇದೆ. ಬಿಜೆಪಿ ಮಿತ್ರ ಪಕ್ಷಗಳ ಮಧ್ಯೆ ಶುರುವಾಗಿರುವಂಥದ್ದು ಖಾತೆಯ ಚೌಕಾಸಿ. Because ಮೈತ್ರಿ ಸರ್ಕಾರ ಬರ್ತಾ ಇರುವಂತ ಕಾರಣಕ್ಕೋಸ್ಕರ ಸಹಜವಾಗಿ ಮೈತ್ರಿ ಪಕ್ಷಗಳು ಈಗ ತಮ್ಮ ದಾಳವನ್ನ ಉಳಿಸ್ತಾ ಇರುವಂತದ್ದು. Because ಅವರ ಮೇಲೇನೆ ಈ ಒಂದು ಬಿಜೆಪಿ ನೇತೃತ್ವದ NDA ಸರ್ಕಾರ ನಿಂತ್ಕೊಳ್ತಾ ಇರುವಂತ ಕಾರಣಕ್ಕೋಸ್ಕರ, ಅವಲಂಬನೆ ಆಗ್ತಾ ಇರುವಂತ ಕಾರಣಕ್ಕೋಸ್ಕರ ಅವರು ಕೂಡ ಚೌಕಾಸಿಯನ್ನ ಶುರು ಮಾಡಿದ್ದಾರೆ. ಪ್ರಮುಖವಾದಂತ ಖಾತೆಗಳಿಗೆ ಬೇಡಿಕೆಯನ್ನ ಇಟ್ಟಿರುವಂತದ್ದು, ಆಯಾ ಕಟ್ಟಿನ ಖಾತೆಗಳಿಗೆ ಬೇಡಿಕೆಯನ್ನ ಇಟ್ಟಿವೆ.
TDP ಮತ್ತು JDU. JDU ಮತ್ತು TDP ಅಂತೂ NDA ಅಂದ್ರೆ ಬಿಜೆಪಿ ನೇತೃತ್ವದ NDA ಒಕ್ಕೂಟಕ್ಕೆ ನಿರ್ಣಾಯಕರಾಗಿದ್ದಾರೆ, ಅನಿವಾರ್ಯವಾಗಿರುವಂಥದ್ದು. ಇವರಿಲ್ಲದಿದ್ದರೆ ಸರ್ಕಾರ ರಚನೆ ಮಾಡುವಂಥದ್ದು ಕಷ್ಟ ಸಾಧ್ಯ. ಸೊ ಹೀಗಾಗಿ ಇವರು ಕೇಳುವಂಥದ್ದಕ್ಕೆ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಿಜೆಪಿಯಲ್ಲೂ ಕೂಡ ಇದೆ. Because ಕಳೆದ 10 ವರ್ಷಗಳಲ್ಲಿ ನಾವು ಗಮನಿಸೋದಾದ್ರೆ ಅವ್ರು ಕೊಟ್ಟಿದ್ದನ್ನ ಇವರು ಇಸ್ಕೋಬೇಕಾಗಿತ್ತು ಅಂಗಪಕ್ಷಗಳು, ಆದ್ರೆ ಇವಾಗ ಕೇಳಿದ್ದನ್ನ ಕೊಡಬೇಕಾದಂತ ಪರಿಸ್ಥಿತಿ ಬಿಜೆಪಿಗೆ ಇದೆ. JDUನವರು ಹಣಕಾಸು, ಕೃಷಿ, ರೈಲ್ವೆ ಖಾತೆಗೆ ಪಟ್ಟನ್ನ ಹಿಡಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನ NDA ಸಂಚಾಲಕ ಸ್ಪೀಕರ್ ಖಾತೆಗೆ ಬೇಡಿಕೆಯನ್ನ ಇಟ್ಟಿದೆ TDP ಅಂತ ಹೇಳಲಾಗ್ತಾ ಇರುವಂತದ್ದು. ಹಣಕಾಸು, ರಕ್ಷಣೆ, ಗೃಹ ಖಾತೆಯನ್ನ ನೀಡಲಿಕ್ಕೆ ರೆಡಿ ಇಲ್ಲ ಬಿಜೆಪಿ, ಪ್ರಮುಖ ಖಾತೆಗಳು ಅವು. ಇನ್ನ ರೈಲ್ವೆ, IT ಖಾತೆ ಕೂಡ ತಮ್ಮ ಬಳಿಯೇ ಉಳಿಸ್ಕೊಳ್ಳಿಕ್ಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಕಾದ್ ನೋಡ್ಬೇಕು ಏನಾಗುತ್ತೆ ಈ ವಿಚಾರದಲ್ಲಿ ಅಂತ. ಇನ್ನ ಯಾರ ಬೇಡಿಕೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಫಸ್ಟು TDP ಬೇಡಿಕೆ ಏನು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. TDP Telugu Desam party Andhra ಪ್ರದೇಶದಲ್ಲಿ ಅವರು ಸರ್ಕಾರವನ್ನ ರಚನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರ ರಚನೆ ಆಗುವಂತ ನಿಟ್ಟಿನಲ್ಲಿ ಕೂಡ ಪ್ರಮುಖ ಪಾತ್ರ ಇರುವಂತದ್ದು ಚಂದ್ರಬಾಬು ನಾಯ್ಡು ನೇತೃತ್ವದ TDPಗೆ. ಇವರು ಲೋಕಸಭೆ ಸ್ಪೀಕರ್ ಸ್ಥಾನವನ್ನ ಕೇಳ್ತಾ ಇದ್ದಾರೆ. ಪ್ರಮುಖವಾದಂತ ಹುದ್ದೆ ಅದು. Because ಯಾವುದೇ ವಿಧೇಯಕಗಳು, ಕಾಯ್ದೆಗಳು ಮಂಡನೆ ಆಗುವಂತ ನಿಟ್ಟಿನಲ್ಲಿ ಬೇಕಾ ಬೇಡವಾ ಅನ್ನುವಂಥ ನಿಟ್ಟಿನಲ್ಲಿ ಸ್ಪೀಕರ್ ಅವರ ನಿರ್ಣಯಗಳಿರ್ತವಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. TDP ಅದಕ್ಕೆ ಬೇಡಿಕೆಯನ್ನ ಇಟ್ಟಿದೆ. ಅದರ ಜೊತೆಗೆ NDA ಸಂಚಾಲಕ ಸ್ಥಾನವನ್ನ ಕೂಡ ಕೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಅವರು ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಇರುವಂತದ್ದು. NDA ಮುಂದೆ ಈ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಇದರ ಜೊತೆ ಜೊತೆಗೆ ಅಂದ್ರೆ ಇದು NDA ಸಂಚಾಲಕ ಸ್ಥಾನ ಅನ್ನುವಂಥ ತುಂಬಾ ಪ್ರಮುಖವಾದಂತ ಸ್ಥಾನ, ಸೊ ಅದಕ್ಕೂ ಬೇಡಿಕೆ ಇಟ್ಟಿದ್ದಾರೆ. ಇನ್ನ ಕೆಲ ಪ್ರಮುಖ ಖಾತೆಗಳನ್ನ ನೀಡಬೇಕು ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. Because ಆಂಧ್ರಕ್ಕೂ ಕೂಡ ತುಂಬಾ ಅನುಕೂಲ ಆಗುವಂತ ಒಂದು ಖಾತೆಗಳನ್ನ ಕೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಅವರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಕೇಳಿದ್ದು ಕೊಡದಿದ್ರೆ ಬಾಹ್ಯ ಬೆಂಬಲ. ನೋಡಿ ಎಂತ ಥ್ರೆಟ್ಗಳು ಈಗ ಶುರುವಾಗ್ತಾ ಇದೆ ಬಿಜೆಪಿಗೆ ಅಂದ್ರೆ, ಕೇಳಿದ್ದನ್ನ ಕೊಡದೆ ಹೋದ್ರೆ ಬಾಹ್ಯ ಬೆಂಬಲ ಕೊಡ್ತಾರೆ. ನಮ್ಗೆ ಯಾವುದೇ ರೀತಿಯಾದಂತ ಅಧಿಕಾರ ಬೇಡವೇ ಬೇಡ, ಬಾಹ್ಯ ಬೆಂಬಲ ಕೊಡ್ತೀವಿ, ನೀವೇ ಅಧಿಕಾರ ಮಾಡ್ಕೊಂಡು ಹೋಗಿ ಅನ್ನುವಂಥ ರೀತಿಯಾದಂತ ಬೆದರಿಕೆ ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಇನ್ನ ಮತ್ತೊಂದು ಅಂಗ ಪಕ್ಷ, ಪ್ರಮುಖವಾದಂತ ಪಕ್ಷ ಅದು JDU. JDU ಕೂಡ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಮೊದಲೇ ಪಲ್ಟು ಕುಮಾರ್ ಅಂತ ಕರ್ಸ್ಕೊಳ್ತಾರೆ. ಅವಕಾಶವಾದಿ ರಾಜಕಾರಣಿ ನಿತೀಶ್ ಕುಮಾರ್ ಯಾವ ಕ್ಷಣದಲ್ಲಿ ಅಧಿಕಾರ ಎಲ್ಲಿ ಸಿಗುತ್ತೆ ಅಂದ್ರೂ ಕೂಡ ಜಂಪ್ ಆಗುವಂತ ರಾಜಕಾರಣಿ. ಸೊ ಹೀಗಾಗಿ ಇವರು ಬೇಡಿಕೆಯನ್ನ, ಪ್ರಮುಖವಾದಂತ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಹಣಕಾಸು ಖಾತೆಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಗೆದ್ದಿರುವಂತದ್ದು 12 ಸ್ಥಾನ, ಆದ್ರೆ ಪ್ರಮುಖ ಖಾತೆ ಕೇಳ್ತಾ ಇದ್ದಾರೆ. ರೈಲ್ವೆ ಸಚಿವಾಲಯವನ್ನ ಕೂಡ ಕೇಳ್ತಾ ಇರುವಂತದ್ದು ನಿತೀಶ್ ಕುಮಾರ್ ಅವರು. ಈ ಹಿಂದೆ ಎಲ್ಲ ರೈಲ್ವೆ ಖಾತೆ ಅನ್ನುವಂಥದ್ದು ಆಲ್ಮೋಸ್ಟ್ ಒಂದು ಪಶ್ಚಿಮ ಬಂಗಾಳ ಇಲ್ಲ ಬಿಹಾರ ರಾಜ್ಯದವರೇ ಆಲ್ಮೋಸ್ಟ್ ತಗೊಳ್ತಾ ಇದ್ರು. ಈ ಬಾರಿ ಮತ್ತೆ ಅದು ಮುಂದುವರಿಯುವಂತ ಸಾಧ್ಯತೆ ಇದೆಯಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಹಾಗೆ ಕೃಷಿ ಖಾತೆಯನ್ನ ಕೂಡ ಕೇಳ್ತಾ ಇರುವಂತದ್ದು ನಿತೀಶ್ ಕುಮಾರ್ ಅವರು. ಈ ಖಾತೆಗಳು ಪ್ರಮುಖವಾದಂತ ಖಾತೆಗಳು ನಮಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಮುಂದೆ ಇವ್ರ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನ ಜೆಡಿಎಸ್ ಪಕ್ಷ ಕೂಡ NDA ಅಂಗಪಕ್ಷವಾಗಿರುವಂಥದ್ದು, ಗೆದ್ದಿರೋದು 2 ಸೀಟು, ಆದ್ರೆ ಬೇಡಿಕೆ ಮಾತ್ರ ದೊಡ್ಡ ಮಟ್ಟದಲ್ಲೇ ಇದೆ. ಕುಮಾರಸ್ವಾಮಿಗೆ ಕೃಷಿ ಖಾತೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರೇ ಬಹಿರಂಗವಾಗಿ ಮಾತನಾಡಿದ್ದಾರೆ. HD Kumaraswamy ಅವರು ದೊಡ್ಡ ಅಂತರದಲ್ಲಿ ಗೆದ್ದಿದ್ದಾರೆ, 2 ಸೀಟ್ ಬಂದಿದೆ. ಈ ಸಂದರ್ಭದಲ್ಲಿ ನಮಗ್ ಕೃಷಿ ಖಾತೆ ಕೊಡಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. Because ಈಗ ಅಂಗಪಕ್ಷ ಪ್ರತಿಯೊಂದು ಪಕ್ಷನೂ ಒಂದೊಂದು ಸೀಟನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂತ ಕಾರಣಕ್ಕೋಸ್ಕರ ಕೆಲವೊಂದು ಬೇಡಿಕೆಗಳಿಗೆ ಮಾನ್ಯತೆಯನ್ನ ನೀಡಬೇಕಾದಂತ ಅನಿವಾರ್ಯತೆಯಲ್ಲಿ ಬಿಜೆಪಿ ಇದೆ. ಅದೇ ರೀತಿಯಾಗಿ ಆ ಅನಿವಾರ್ಯತೆ ಗೊತ್ತಿರುವಂತ ಕಾರಣಕ್ಕೋಸ್ಕರ ಜೆಡಿಎಸ್ ಕೂಡ ಬಾರ್ಗೇನ್ ಮಾಡ್ತಾ ಇರುವಂತದ್ದು ಇಲ್ಲಿ. ಡಾಕ್ಟರ್ ಮಂಜುನಾಥ್ಗೆ ಆರೋಗ್ಯ ಖಾತೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ದೇವೇಗೌಡರು ಕೇಳ್ತಾ ಇರುವಂತದ್ದು. ಇವರು ಬಿಜೆಪಿಯಿಂದ ಗೆದ್ದಿದ್ದರೂ ಕೂಡ ಆ ದೇವೇಗೌಡರ ಅಳಿಯಾಗಿರುವಂತ ಕಾರಣಕ್ಕೋಸ್ಕರ ನೋಡೋಣ, ಕಾಳು ಹಾಕಿದ್ರೆ ಹಾಕೋಣ, ಸಿಕ್ಕರೆ ಸಿಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ದಾಳವನ್ನ ಉರುಳಿಸಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು. Because ಆರೋಗ್ಯ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿರುವಂತವರು ಡಾಕ್ಟರ್ ಆಗಿರುವಂತ ಕಾರಣಕ್ಕೆ ಅಂತ. ಆದ್ರೆ ಆ ರೀತಿಯಾಗಿ ಡಾಕ್ಟರ್ ಆಗಿ ಗೆದ್ದಿರುವಂತವ್ರು ತುಂಬಾ ಜನ ಇದ್ದಾರೆ ಬಿಜೆಪಿಯಲ್ಲಿ. ಸೊ ಹೀಗಾಗಿ ಇವ್ರಿಗೆ ಮನ್ನಣೆ ಸಿಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಆದ್ರೆ ಕುಮಾರಸ್ವಾಮಿ ಮತ್ತೆ ಮಂಜುನಾಥ್ ಅವರು ಇಬ್ರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರುವಂತ ಕಾರಣ, ದಕ್ಷಿಣ ಕರ್ನಾಟಕ ಭಾಗದವರೇ ಆಗಿರುವಂತ ಕಾರಣಕ್ಕೋಸ್ಕರ ಇಬ್ರಿಗೂ ಸಿಗಲ್ಲ, ಯಾರಿಗಾದ್ರೂ ಒಬ್ರಿಗೆ ಸಿಗುವಂತ ಚಾನ್ಸಸ್ ದೊಡ್ಡ ಮಟ್ಟದಲ್ಲಿದೆ. ಇನ್ನ ಮತ್ತೊಂದ್ ಕಡೆ ಬಿಜೆಪಿ ಪ್ಲಾನ್ ಏನು ಅನ್ನುವಂಥದ್ದನ್ನ ಗಮನಿಸೋದಾದ್ರೆ, ಪ್ರಮುಖ ಖಾತೆ ಬಿಟ್ಟು ಕೊಡದಿರ್ಲಿಕ್ಕೆ ಚೌಕಾಸಿ ಮಾಡುವಂತ ಎಲ್ಲಾ ಸಾಧ್ಯತೆ ಕೂಡ ಇರುವಂತದ್ದು. Because 10 ವರ್ಷಗಳಿಂದಲೂ ಕೂಡ ಆ ಖಾತೆಯನ್ನ ಸಮರ್ಥವಾಗಿ ನಿಭಾಯಿಸಿರುವಂತ ಸಚಿವರುಗಳಿದ್ದಾರೆ. ಅವರುಗಳಿಂದನೇ ಮತ್ತಷ್ಟು ಅದು ಅಂದ್ರೆ ಆ ಒಂದು ಖಾತೆಗಳನ್ನ ಪ್ರಬಲವಾಗಿ ನಿರ್ವಹಿಸುವಂತ ಒಂದು ಜವಾಬ್ದಾರಿ ಕೂಡ ಇರುವಂತ ಕಾರಣಕ್ಕೋಸ್ಕರ ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅಂತ. ಅಂದ್ರೆ ಹಣಕಾಸು ಖಾತೆ ಆಗ್ಲಿ, ರೈಲ್ವೆ ಖಾತೆ ಆಗ್ಲಿ, ರಕ್ಷಣಾ ಇಲಾಖೆ ಆಗಿರ್ಬೋದು, ಈ ರೀತಿಯಾಗಿ ಪ್ರಮುಖ ಖಾತೆಗಳನ್ನ ಗೃಹ ಇಲಾಖೆ ಆಗಿರ್ಬೋದು, ಈ ಖಾತೆಗಳನ್ನ ಬಿಟ್ಕೊಡ್ದಲೇ ಇರ್ಲಿಕ್ಕೆ ಬಿಜೆಪಿ ತೀರ್ಮಾನ ಮಾಡಿದೆ. ಹಣಕಾಸು ಖಾತೆಯನ್ನಂತೂ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅನ್ನುವಂತ ಒಂದು ನಿಲುವನ್ನ ಬಿಜೆಪಿ ಪಡ್ಕೊಂಡಿರುವಂತದ್ದು. ಅದರ ಜೊತೆಗೆ ರಕ್ಷಣಾ ಖಾತೆ, ಗೃಹ ಇಲಾಖೆ ಕೂಡ ಬೇರೆ ಪ್ರಮುಖ ಖಾತೆ ನೀಡುವುದಾಗಿ ಮನವೊಲಿಕೆ ಮಾಡುವಂತ ಸಾಧ್ಯತೆ ಇದೆ ತಮ್ಮ ಅಂಗಪಕ್ಷಗಳನ್ನ. ರಕ್ಷಣಾ, ಗೃಹ ಹಾಗೆ ಹಣಕಾಸು ಈ ರೀತಿಯಾಗಿ ಈ ಖಾತೆಗಳನ್ನ ತಮ್ಮಲ್ಲೇ ಇಟ್ಕೊಂಡು ಉಳಿದಂತ ಕೆಲವೊಂದು ಖಾತೆಗಳನ್ನ ಅಂಗಪಕ್ಷಗಳಿಗೆ ಕೊಟ್ಟು ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಕೂಡ ತನ್ನದೇ ಆದಂತ ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ. ಇನ್ನ ಖಾತೆ ಹಂಚಿಕೆ ಬಗ್ಗೆ ಭಾರಿ ಹಗ್ಗಜಗ್ಗಾಟ ಅಂತೂ ನಡೀತಾ ಇರುವಂತದ್ದು. ಸೊ ಹೀಗಾಗಿ ದೆಹಲಿಯ JP Nadda ಮನೆಯಲ್ಲಿ ಮಹತ್ವದ ಮೀಟಿಂಗ್ ಮಾಡಲಾಗ್ತಾ ಇದೆ. ಅಮಿತ್ ಶಾ, ರಾಜನಾಥ್ ಸಿಂಗ್ ಜೊತೆ ನಡ್ಡಾ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ.
ಪ್ರಮುಖವಾಗಿ ಅಮಿತ್ ಶಾ ಮತ್ತೆ ರಾಜನಾಥ್ ಸಿಂಗ್ ಅವರು ಈ ಒಂದು ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಏನ್ ಮಾಡಬಹುದು, ಅಂಗಪಕ್ಷಗಳ ಬೇಡಿಕೆಗಳನ್ನ ಯಾವ ರೀತಿಯಾಗಿ ನಾವು ಅಂದ್ರೆ ಅವರನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ, ಮನವೊಲಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ JP Nadda ಅವರ ನಿವಾಸದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆಯ ಬಳಿಕ ಮೇ ಬಿ ಅವರು ತಮ್ಮದೇ ಆದಂಥ ಸ್ಟ್ರಾಟಜಿಯನ್ನ ಮಾಡ್ತಾರೆ. ಅಂಗಪಕ್ಷಗಳನ್ನ ಮನವೊಲಿಸೋದ್ರ ಜೊತೆಗೆ ಅವರಿಗೆ ಯಾವುದು ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಖಾತೆಗಳನ್ನ ಹಂಚಿಕೆ ಮಾಡುವಂಥ ನಿಟ್ಟಿನಲ್ಲಿ ಯಾವ ಜವಾಬ್ದಾರಿಯನ್ನ ಅಂಗಪಕ್ಷಗಳು ನಿರ್ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನ ಮಾಡಿ ಅವರಿಗೆ ತಿಳಿಸುವಂತ ಸಾಧ್ಯತೆ ಇದೆ. ಹಾಗೆ Narendra Modi ಪ್ರಮಾಣ ವಚನ ಸ್ವೀಕರಿಸುವಂತ ಸಂದರ್ಭದಲ್ಲಿ ಯಾರೆಲ್ಲ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಬೇಕು, ಹಾಗೆ ಬಿಜೆಪಿ ಯಾವ ಖಾತೆಗಳನ್ನ ಇಟ್ಕೊಳ್ಬೇಕು, ಯಾವ ಅಂಗಪಕ್ಷಗಳಿಗೆ ಕೆಲವೊಂದು ಪ್ರಮುಖ ಖಾತೆಗಳನ್ನ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ನಿರ್ಧಾರ ಆಗಲಿದೆ. ಇನ್ನು ಟಿಡಿಪಿ ಜೆಡಿಯು ಜೊತೆ ಸಮನ್ವಯಕ್ಕೆ ಮುಂದಾಗಿರುವಂಥದ್ದು ಬಿಜೆಪಿ. ಟಿಡಿಪಿ ಜೊತೆ ಚರ್ಚೆಗೆ ಸಚಿವ ಪಿಯೂಷ್ ಗೋಯಲ್ ಅವರನ್ನ ನೇಮಕ ಮಾಡಲಾಗ್ತಾ ಇದೆ. ಪಕ್ಷಗಳ ನಡುವೆ ಸಮನ್ವಯತೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಗಳನ್ನ ಬಿಜೆಪಿ ಇಡ್ತಾ ಇರುವಂತದ್ದು. ಸಮನ್ವಯಕಾರರನ್ನ ನೇಮಕ ಮಾಡ್ತಾ ಇದೆ. ಪಿಯೂಷ್ ಗೋಯಲ್ ಅವರನ್ನ ನೇಮಕ ಮಾಡಲಾಗಿರುವಂತದ್ದು ಟಿಡಿಪಿ ಜೊತೆಯ ಚರ್ಚೆಗೆ. ಇನ್ನ ಜೆಡಿಯು ಜೊತೆ ಮಾತುಕತೆಗೆ ಅಶ್ವಿನ್ ವೈಷ್ಣವ್ ಅವರನ್ನ ನೇಮಕ ಮಾಡಲಾಗಿದೆ. ಏನೇ ಅಸಮಾಧಾನ ಇರಲಿ ಅಥವಾ ಅವರ ಏನೇ ಬೇಡಿಕೆಗಳಿರಲಿ, ಬಿಜೆಪಿ ಮತ್ತು ಜೆಡಿಯು ನಡುವಿನ ತೀರ್ಮಾನಗಳನ್ನ ಇವರ ಮುಖಾಂತರ ಅವರು ಅಂದ್ರೆ ಅಶ್ವಿನ್ ವೈಷ್ಣವ್ ಅವರ ಮುಖಾಂತರ ಜೆಡಿಯು ಬಿಜೆಪಿಗೆ ತಲುಪಿಸಲಿರುವಂಥದ್ದು. ಇನ್ನ ಟಿಡಿಪಿಯ ಬೇಡಿಕೆಗಳನ್ನ ಪಿಯೂಷ್ ಗೋಯಲ್ ಅವರ ಮುಖಾಂತರ ಟಿಡಿಪಿ ಅವರು ಬಿಜೆಪಿಗೆ ತಲುಪಿಸಲಿದ್ದಾರೆ. ಸೊ ಅಲ್ಲಿಗೆ ಸಮನ್ವಯಕಾರರು ತಮ್ಮ ಅಂದ್ರೆ ಆ ಪಕ್ಷಗಳ ಬೇಡಿಕೆಗಳನ್ನ ಬಿಜೆಪಿ ಮುಂದೆ ಇಟ್ಟು ಅದನ್ನ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ, ಮನವೊಲಿಸುವಂತ ನಿಟ್ಟಿನಲ್ಲಿ, ಅದನ್ನ ಸರಿದೂಗಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡಲಿದ್ದಾರೆ. ಇಬ್ಬರು ನಾಯಕರು, ಎರಡೂ ಪಕ್ಷಗಳ ನಾಯಕರ ನಡುವೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನಾಯಕರ ಬೇಡಿಕೆ ಏನು ಅಂತ ತಿಳಿದುಕೊಂಡು ಸಮನ್ವಯತೆಯನ್ನ ಸಾಧಿಸಬೇಕಾದಂತ ಒಂದು ಟಾರ್ಗೆಟ್ ಅನ್ನ ಇವರಿಗೆ ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ಆಗುವಂತ ಗೊಂದಲಗಳನ್ನ ಆರಂಭದಲ್ಲೇ ತಡೆಯುವಂತ ಪ್ಲಾನ್ ಅನ್ನ ಮಾಡಿರುವಂತದ್ದು ಬಿಜೆಪಿ. ಎಲ್ಲೂ ಕೂಡ ಈ ಮೈತ್ರಿಗೆ ತೊಡಕಾಗಬಾರದು, ಈ ಮೈತ್ರಿಯಲ್ಲಿ ಅಪಸ್ವರ ಏಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಎಲ್ಲಾ ರೀತಿಯಾದಂಥ ತಯಾರಿಯನ್ನ ಆರಂಭದಿಂದಲೇ ಮಾಡ್ತಾ ಇದೆ. ಇದು ಆಮೇಲೆ ಏನಾದ್ರೂ ಅಪಸ್ವರ ಎದ್ದು ಈ ರೀತಿಯಾಗಿ ನೇಮಕ ಮಾಡೋ ಬದಲು ಆರಂಭದಿಂದಲೇ ವಿಶ್ವಾಸವನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ, ನಂಬಿಕೆಯನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದ್ ಕಡೆ ನಿತೀಶ್ ಕುಮಾರ್ ಅವರು ಜೆಡಿಯು ನಾಯಕರು, ಅವರ ಒಂದು ನೇತೃತ್ವದಲ್ಲೂ ಕೂಡ ಜೆಡಿಯು ಪ್ರಮುಖರ ಸಭೆಯನ್ನ ಮಾಡಲಾಗ್ತಾ ಇದೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಯಾವ ಪಟ್ಟನ್ನ ಮುಂದಿಡ್ತಾರೆ ಬಿಜೆಪಿ ಮುಂದೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು. ಪಲ್ಟು ಕುಮಾರ್ ಅವರು ಇಲ್ಲಿ ಏನಾಗ್ತಾ ಇದೆ ದೆಹಲಿಯಲ್ಲಿ, ಯಾವ ರೀತಿಯಾಗಿ ರಾಜಕೀಯ ವಿದ್ಯಮಾನಗಳು ಬೆಳವಣಿಗೆಗಳು ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ದೆಹಲಿಯಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್. ಚಿದಾನ್ ಪಟೇಲ್, ದೊಡ್ಡ ಬೆಳವಣಿಗೆಗಳಾಗ್ತಾ ಇರುವಂತದ್ದು, ಭಾರತದ ಭವಿಷ್ಯವನ್ನ ನಿರ್ಧರಿಸುವಂತ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಹುದ್ದೆಗೆ ಇರುವಂತ ನಿಟ್ಟಿನಲ್ಲಿ Narendra Modi ಅವರ 3.0 ಆರಂಭವಾಗಲಿಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಅಂಗಪಕ್ಷಗಳು ನಾನಾ ರೀತಿಯಾದಂತಹ ಬೇಡಿಕೆಗಳನ್ನು ಇಡ್ತಾ ಇದೆ. ಅದನ್ನ ಸಮನ್ವಯಕಾರರನ್ನ ನೇಮಕ ಮಾಡುವ ಮುಖಾಂತರ ಆರಂಭದಲ್ಲೇ ಎಚ್ಚರಿಕೆ ಹೆಜ್ಜೆಗಳನ್ನ ಕೂಡ ಬಿಜೆಪಿ ಇಡ್ತಾ ಇರುವಂತದ್ದು. ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ ಅಂತ?
ಪೃಥ್ವಿರಾಜ್ ಆರ್ನಹಳ್ಳಿ ಕಳೆದ 10 ವರ್ಷಗಳ ಕಾಲ ಆಡಳಿತ ನಡೆಸಿದ್ದೇ ಬೇರೆ, ಇನ್ನು ಮುಂದಿನ ದಿನಗಳಲ್ಲಿ ಆಡಳಿತ ನಡೆಸುವುದೇ ಬೇರೆ. ಯಾಕಂತ ಹೇಳಿದ್ರೆ ಇದು ಸಮ್ಮಿಶ್ರ ಸರ್ಕಾರ. ಹಾಗಾಗಿ ಸಮ್ಮಿಶ್ರ ಸರ್ಕಾರದಲ್ಲಿ ಭಾಗಿದಾರರ ಹಿತಗಳನ್ನು ಕೂಡ ಕಾಪಾಡಬೇಕಾಗಿದೆ. ಒಂದು ವೇಳೆ ಭಾಗಿದಾರರ ಹಿತವನ್ನು ಕಾಪಾಡದೆ ಏಕಾಏಕಿ ನಿರ್ಧಾರ ತೆಗೆದುಕೊಂಡ್ರೆ, ಭಾಗಿದಾರರು ಮನಸ್ಸುಕೊಂಡ್ರೆ ಬಹುಶಃ ಸರ್ಕಾರಕ್ಕೆ ಕುತ್ತು ಬರೋ ಸಾಧ್ಯತೆ ಇರತಕ್ಕಂಥದ್ದು. ಹಾಗಾಗಿ ಆರಂಭದಲ್ಲಿ ಎಚ್ಚರಿಕೆ ಹೆಜ್ಜೆ ಇಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಹಲವಾರು ಪ್ರಮುಖ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಕೂಡ ಮುಂದಾಗಿರುವಂಥದ್ದು. ಪೃಥ್ವಿ, ಇದೀಗ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರವರ ನಿವಾಸದಲ್ಲಿ ಮಹತ್ವದ ಸಭೆ ನಡೀತಿರುವಂಥದ್ದು. ಈ ಸಭೆಗೆ ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಅಂತ ಹಿರಿಯರು ಕೂಡ ಆಗಮಿಸಿರ್ತಕ್ಕಂಥದ್ದು. ಈ ಒಂದು ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ನಾಳೆ NDA ಸಂಸದರ ಸಭೆ ಇರ್ತಕ್ಕಂಥದ್ದು ಮತ್ತು ಮುಂದಿನ ರೂಪುರೇಷೆಗಳು ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ಲಾನ್ ಅನ್ನ ಮಾಡುವಂಥದ್ದು. ಈಗಾಗಲೇ ಪ್ರಧಾನಿ Narendra Modi ಅವರ ಸೂಚನೆ ಮೇರೆಗೆ ನಡೀತಿರ್ತಕ್ಕಂಥ ಈ ಸಭೆ ಮುಖಾಂತರ ಈಗಾಗಲೇ ಮಿತ್ರ ಪಕ್ಷಗಳನ್ನ ಯಾವ ರೀತಿ ಹೊಂದಾಣಿಕೆಯಿಂದ ಕರೆದುಕೊಂಡು ಹೋಗುವಂಥದ್ದು, ಸಚಿವ ಸಂಪುಟ ರಚನೆ ಇರುವಂಥದ್ದು ಮತ್ತು ಜೂನ್ 8ನೇ ತಾರೀಕು ನಡೀತಿರ್ತಕ್ಕಂಥ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಪ್ರಧಾನಿ Narendra Modi ಯವರು ಪ್ರಮಾಣ ವಚನ ಸ್ವೀಕಾರ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಏನೆಲ್ಲ ವ್ಯವಸ್ಥೆ ಇರಬೇಕು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಏನು ಸಂದೇಶವನ್ನು ಕೊಡಬೇಕು ಮತ್ತು ನಾಯಕರುಗಳಿಗೆ ಏನು ಸಂದೇಶವನ್ನು ಕೊಡಬೇಕು ಮತ್ತು ಮಿತ್ರ ಪಕ್ಷಗಳ ಜೊತೆ ಯಾವ ರೀತಿ ಹೊಂದಾಣಿಕೆ ಇರಬೇಕಂತೇಳಿ ಈ ಸಭೆಯಲ್ಲಿ ಮಹತ್ವವಾಗಿ ಚರ್ಚೆ ಆಗುವಂಥದ್ದು. ನಂತರ ಪ್ರಮುಖವಾಗಿ ಇದೀಗ NDA ಭಾಗ ಆಗಿರ್ತಕ್ಕಂಥ TDP ಮತ್ತು JDUನ ನಾಯಕರನ್ನ ಮನವೊಲಿಕೆಗಾಗಿ ಮತ್ತು ಅವರೆಲ್ಲ ಬೇಕು ಬೇಡಗಳ ಸಂಬಂಧಪಟ್ಟಕ್ಕೆ ಚರ್ಚೆ ಮಾಡಲಿಕ್ಕೆ ಇದೀಗ ಇಬ್ಬರು ನಾಯಕರನ್ನ ನೇಮಿಸಿರ್ತಕ್ಕಂಥದ್ದು. ಪೃಥ್ವಿ, ಈಗಾಗಲೇ TDPಯ ಸಮಸ್ಯೆಗಳಿರುವಂಥದ್ದು ಮತ್ತು ಅವರ ಬೇಡಿಕೆಗಳಿರ್ತಕ್ಕಂಥದ್ದು ಮತ್ತು ಅವರ ಜೊತೆ ಎಲ್ಲ ಮಾತುಕತೆಗಾಗಿ ಇದೀಗ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪಿಯೂಷ್ ಗೋಯಲ್ ರವರನ್ನ ನೇಮಕ ಮಾಡಿರ್ತಕ್ಕಂಥದ್ದು. ಅದೇ ರೀತಿ JDU Nitish Kumar ಜೊತೆ 1-to-1 ಸಂಪರ್ಕ ಮತ್ತು ಅವರ ಜೊತೆ ಮಾತುಕತೆ ನಡೆಸಲಿಕ್ಕೆ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಶ್ವಿನ್ ವೈಷ್ಣವ್ ಅವರನ್ನು ಕೂಡ ನೇಮಕ ಮಾಡಿರ್ತಕ್ಕಂಥದ್ದು. ಈ ಇಬ್ಬರು ಕೂಡ ಸಮನ್ವಯಕಾರರಾಗಿ ಈ ಇಬ್ಬರು ನಾಯಕರುಗಳು TDP ಮತ್ತು JDU ನಾಯಕರುಗಳ ಜೊತೆ ಚರ್ಚೆಯನ್ನು ಮಾಡಲಿದ್ದಾರೆ ಮತ್ತು ಅವರ ಬೇಕು ಬೇಡಗಳ ಬಗ್ಗೆ ಕೂಡ ವಿಸ್ತೃತವಾಗಿ ಚರ್ಚೆ ಮಾಡಲಿದ್ದಾರೆ ಮತ್ತು ಅವರ ಜೊತೆ ಚರ್ಚೆ ಮಾಡಿರ್ತಕ್ಕಂಥ ಅಂಶಗಳನ್ನ ಅಮಿತ್ ಶಾ ಮತ್ತು ಪ್ರಧಾನಿ Narendra Modi ಜೊತೆ ಸಮಾಲೋಚನೆ ನಡೆಸಲಿದ್ದಾರೆ. ಮತ್ತೊಂದು ಕಡೆ JDU ನಾಯಕ ಮತ್ತು ಬಿಹಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಮಹತ್ವದ ಸಭೆಯನ್ನು ನಡೆಸ್ತಿರುವಂಥದ್ದು. JDU ಸಂಸದರ ಸಭೆಯನ್ನು ನಡೆಸ್ತಿರ್ತಕ್ಕಂಥ ಇದರಲ್ಲಿ ಹಿರಿಯ ಶಾಸಕರು ಮತ್ತು ಹಿರಿಯ ಸಚಿವರುಗಳು ಮತ್ತು ಹಿರಿಯ ನಾಯಕರುಗಳು ಕೂಡ ಭಾಗಿಯಾಗಿರ್ತಕ್ಕಂಥ. ಆ ಮುಖಾಂತರ ಬಿಹಾರ ಪ್ಯಾಕೇಜ್ ಬೇಡಿಕೆ ಸಂಬಂಧಪಟ್ಟ ಬಿಹಾರಕ್ಕಾಗಿ ವಿಶೇಷ ಪ್ಯಾಕೇಜ್ ಅನ್ನ ಬೇಡಿಕೆ ವಿಚಾರ ಮತ್ತು ಬಿಹಾರಕ್ಕಾಗಿ JDUಗೆ ರೈಲ್ವೆ ಖಾತೆಯನ್ನು, ಗ್ರಾಮೀಣಾಭಿವೃದ್ಧಿ ಖಾತೆ, ರಾಜ್ಯ ಹಣಕಾಸು ಖಾತೆಗಳು ಮತ್ತು ಪ್ರಮುಖ ಖಾತೆಗಳನ್ನು ಪಡೆಯಲಿಕ್ಕೆ ಎಲ್ಲಾ ರೀತಿಯ ಸತತ ಪ್ರಯತ್ನವನ್ನು ಮಾಡುವಂಥ ತಮ್ಮ ಬೇಡಿಕೆಯನ್ನು ಮುಂದಿಡುವ ಕಾರಣಕ್ಕಾಗಿ ಈಗಿನ ಸಭೆ ನಡೀತಿರುವಂಥದ್ದು.
ಓಕೆ
ಈಗಿನ ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಬಿಜೆಪಿ ನಾಯಕರುಗಳಿಗೆ ಅಂದ್ರೆ ಪ್ರಧಾನಿ Narendra Modi ಅವರಿಗೆ ತಮಗೆ ಯಾವ ಖಾತೆ ಬೇಕು ಮತ್ತು ತಮ್ಮ ಎಲ್ಲ ಬೇಡಿಕೆಗಳನ್ನ ಮಂಡಿಸಲಿಕ್ಕೆ ಸಂಸದರ ಅಭಿಪ್ರಾಯವನ್ನ ಮತ್ತು ಹಿರಿಯ ನಾಯಕರ ಅಭಿಪ್ರಾಯವನ್ನ ನಿತೀಶ್ ಕುಮಾರ್ ಅವರು ಪಡಿತಿರುವಂತದ್ದು. ಪೃಥ್ವಿ.
ಚಾರಣಕ್ಕೆ ಹೋಗಿದ್ದಂತ 22 ಕನ್ನಡಿಗರ ಪೈಕಿ 9 ಮಂದಿ ಸಾವನ್ನಪ್ಪಿರುವಂಥದ್ದು. ಉತ್ತರಾಖಂಡ್ನಲ್ಲಿ ಮೃತಪಟ್ಟ 9 ಕನ್ನಡಿಗರು. ರಾಜ್ಯಕ್ಕೆ ಮೃತದೇಹ ತರಲಿಕ್ಕೆ ಸರ್ಕಾರ ಶತ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ನಿನ್ನೆ 5 ಬಾಡಿ ಸಿಕ್ಕಿತ್ತು, ಇವತ್ತು ಬೆಳಗ್ಗೆ 4 ಜನರ ಬಾಡಿ ಸಿಕ್ಕಿರುವಂಥದ್ದು. ಕನ್ನಡಿಗರ ರಕ್ಷಣೆ, ಮೃತದೇಹವನ್ನ ತರಲಿಕ್ಕೆ ಸಚಿವ ಕೃಷ್ಣ ಬೈರೇಗೌಡರಿಗೆ ಅಲ್ಲಿ ಟಾರ್ಗೆಟ್ ಅನ್ನ ಕೊಡಲಾಗಿದೆ. ಸೊ ಅವರನ್ನ ಕಳಿಸಲಾಗಿರುವಂಥದ್ದು. ಅಲ್ಲಿ ದೌಡಾಯಿಸಿದ್ದಾರೆ ಕೃಷ್ಣ ಬೈರೇಗೌಡರು. ಅಲ್ಲಿ ಸಮಸ್ಯೆಗಳನ್ನ, ಅಂದ್ರೆ ಕನ್ನಡಿಗರ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ 22 ಜನರ ಪೈಕಿ 9 ಜನರು ಸಾವನ್ನಪ್ಪಿರುವಂಥದ್ದು, ಅವರ ಮೃತದೇಹಗಳು ಸಿಕ್ಕಿದ್ದಾವೆ. ಅದರ ಜೊತೆಗೆ ಟ್ರೆಕ್ಕಿಂಗಿಗೆ ಹೋಗಿದ್ದಂತ 13 ಜನರನ್ನ ಕೂಡ ರಕ್ಷಣೆ ಮಾಡಲಾಗಿದೆ. ಸರ್ಕಾರದ ಜೊತೆ ಕೃಷ್ಣ ಬೈರೇಗೌಡರು ನಿರಂತರವಾಗಿ ಮಾತುಕತೆಯನ್ನ ಮಾಡ್ತಾ ಇರುವಂಥದ್ದು.
खाने पीने की
ಡೆಹ್ರಾಡೂನ್ನಲ್ಲಿ ಅಧಿಕಾರಿಗಳ ಜೊತೆ ಕೃಷ್ಣ ಬೈರೇಗೌಡರು ಮಾತುಕತೆಯನ್ನ ಮಾಡ್ತಾ ಇದ್ದಾರೆ.
समय से
ಅಲ್ಲಿರುವಂತ CS ಜೊತೆನೂ ಕೂಡ ಮಾತನಾಡಿದ್ದಾರೆ ಕೃಷ್ಣ ಬೈರೇಗೌಡರು.
फिर भी कैसा लगा आपको?
ಅಲ್ಲಿ ಮೀಟಿಂಗ್ ಅನ್ನ ಮಾಡ್ಲಾಗ್ತಾ ಇರುವಂಥದ್ದು. ರಕ್ಷಿಸಲ್ಪಟ್ಟಂತ ಚಾರಣಿಗರ ಜೊತೆನೂ ಕೂಡ ಮಾತನಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೃತದೇಹಗಳನ್ನ ಕುಟುಂಬದವರಿಗೆ ಹಸ್ತಾಂತರಿಸುವಂತ ಭರವಸೆಯನ್ನ ಕೊಟ್ಟಿದ್ದಾರೆ ಸಿಎಂ. ಎಕ್ಸ್ನಲ್ಲಿ ಪೋಸ್ಟ್ನಲ್ಲಿ ಖುದ್ದು ಸಿಎಂ ಹಾಗೂ ಕೃಷ್ಣ ಬೈರೇಗೌಡ ವಿವರಣೆಯನ್ನ ಕೊಟ್ಟಿದ್ದಾರೆ. ಸದ್ಯ ಉತ್ತರ ಕಾಶಿಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗ್ತದೆ. 9 ಮೃತದೇಹಗಳನ್ನ ವಿಮಾನದ ಮೂಲಕ ಡೆಹ್ರಾಡೂನ್ಗೆ ತರಲಾಗುತ್ತೆ. ಎಲ್ಲ 9 ಶವಗಳನ್ನ ನಂತರ ಬೆಂಗಳೂರಿಗೆ ಸಾಗಿಸಲಿಕ್ಕೆ ಚಾರ್ಟರ್ಡ್ ಫ್ಲೈಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ.
Hello hello.
Thank you, thank you sir.
Hello hello.
Thank you, thank you.
ಈ ಹಿಂದೆ ಈ ರೀತಿಯಾಗಿ ಘಟನೆ ಆಗಿದ್ದಂಥ ಸಂದರ್ಭದಲ್ಲಿ ಬೇರೆ ರಾಜ್ಯದಲ್ಲಿ ಅವಾಗ ಸಂತೋಷ್ ಲಾಡ್ ಅವರನ್ನ ಕಳಿಸಲಾಗ್ತಾ ಇತ್ತು. ಈಗ ಫಸ್ಟ್ ಟೈಮ್ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ. ಅಲ್ಲಿ ಹೋಗಿದ್ದಂಥ ಸಂದರ್ಭದಲ್ಲಿ ಆಲ್ಮೋಸ್ಟ್ ಏನ್ ಟಾರ್ಗೆಟ್ ಇತ್ತು ಅವ್ರಿಗೆ ಅದೆಲ್ಲವನ್ನು ಕೂಡ ಪೂರೈಸಿರುವಂಥದ್ದು. ಮೇ 29ರಂದು ಉತ್ತರಾಖಂಡ್ಗೆ ತೆರಳಿದ್ದಂಥ 22 ಜನರ ತಂಡ ಆರಂಭದಲ್ಲಿ ಟ್ರೆಕ್ಕಿಂಗ್ನಿಂದ ವಾಪಸ್ ಆಗಿದ್ರು ಇಬ್ಬರು. 22 ಜನರು ಶಸ್ತ್ರತಾಳ್ಗೆ ಟ್ರೆಕ್ಕಿಂಗಿಗೆ ತೆರಳಿದ್ರು. ಅದು ಫೇಮಸ್ ಟ್ರೆಕ್ಕಿಂಗ್ ಪ್ಲೇಸ್, ಅದು ಅಲ್ಲಿಗೆ ತೆರಳಿದ್ರು. ಟ್ರೆಕ್ಕಿಂಗ್ನಿಂದ ವಾಪಸ್ ಬರುವಂತ ಸಂದರ್ಭದಲ್ಲಿ ಹವಾಮಾನ ವೈಪರೀತ್ಯ ಸಂಭವಿಸಿದೆ. ಶೀತದ ಗಾಳಿಯ ಜೊತೆ ದಾರಿ ಕಾಣದಂತೆ ಹಿಮಪಾತ ಆಗಿರುವಂಥದ್ದು. ಬಂಡೆ ಬಳಿ ಆಶ್ರಯ ಪಡೆದಿದ್ದಂಥ 22 ಮಂದಿ, ಇದರಲ್ಲಿ 9 ಜನ ಸಾವನ್ನಪ್ಪಿದ್ದಾರೆ. ಇನ್ನ 13 ಜನರನ್ನ ರಕ್ಷಣೆ ಮಾಡಲಾಗಿದೆ. ನಿನ್ನೆ 9 ಜನರನ್ನ ರಕ್ಷಣೆ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ ಮತ್ತೆ ಅಂದ್ರೆ ನಿನ್ನೆ 8 ಜನರನ್ನ ರಕ್ಷಣೆ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ 5 ಜನರನ್ನ ರಕ್ಷಣೆ ಮಾಡಲಾಗಿದೆ. ಶೀತ ಗಾಳಿಯಿಂದ ಟೋಟಲ್ ಆಗಿ 9 ಮಂದಿ ಕನ್ನಡಿಗರು ಸಾವನ್ನಪ್ಪಿದ್ದಾರೆ. ಉಳಿದವರ ರಕ್ಷಣೆಯನ್ನ ಮಾಡಲಾಗಿದೆ. ಡೆಹ್ರಾಡೂನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇರುವಂತದ್ದು ರಕ್ಷಣೆ ಮಾಡಿದಂಥವ್ರಿಗೆ.